ಈಗ ಮೊನ್ನೆ ನಡೆದಂಥ IPL ವಿಜಯೋತ್ಸವದ ಘಟನೆ, ಅದನ್ನು ಮುಖ್ಯಮಂತ್ರಿಗಳು ಭಾಳ ಸೀರಿಯಸ್ ಆಗಿ ತೆಗೆದುಕೊಂಡು ಒಳ್ಳೆಯ ಕ್ರಮವನ್ನೇ ಜರುಗಿಸಿದ್ದಾರೆ. ಇವತ್ತು ಕಮಿಷನರ್ ಅವ್ರ ತಲೆದಂಡದ ಬಗ್ಗೆ BJP ಅವರು ಮಾತಾಡ್ತಾರೆ. ಅಂಥ ಕ್ರೇಜ್ ಇರ್ತಕ್ಕಂಥ ಪಂದ್ಯ ಇವತ್ತು ವಿಜಯೋತ್ಸವ, ಅದನ್ನು ಇವತ್ತು ಕಮಿಷನರ್ ಆಗಲಿ ಇಲಾಖೆ ಆಗಲಿ ಅಂಥ ಕ್ರೇಜ್ ಇದೆ ಅಂತ ಗೊತ್ತಿದ್ದ ಮೇಲೆ ಕೂಡ ಅದನ್ನ ಸಮರ್ಥವಾಗಿ ನಿಭಾಯಿಸಬೇಕಾಗಿದ್ದು ಕಮಿಷನರ್ ಕರ್ತವ್ಯ. ಅಲ್ಲಿ ಜನ ಸೇರ್ತಾರಂತ ಗೊತ್ತಿದ್ದ ಮ್ಯಾಗ ಅದಕ್ಕೆ ಮುಂಜಾಗ್ರತೆ ಕ್ರಮ ವಹಿಸ್ಬೇಕಾಗಿತ್ತು. ಅವರು ವಹಿಸಿಲ್ಲ, ಅವ್ರ ಮ್ಯಾಗ ಆ್ಯಕ್ಷನ್ ತಗೊಂಡ್ರೆ ಅದು ಸರಿಯಾದ ಕ್ರಮನೇ.
ಸರ್, ಆರಂಭದಲ್ಲಿ ಅವ್ರು ಪರ್ಮಿಷನ್ನೇ ಕೊಡ್ಲಿಕ್ಕೆ ಬೇಡ ಅಂತ ಹೇಳಿದಾರೆ ಸರ್.
ನೀವು
ಬೇಡ, ಯಾಕಂದ್ರೆ ಪ್ರಿಪ್ರೇಷನ್ ಬೇಕು,
ಎಲ್ಲೋ ರಾಜಕೀಯ ಒತ್ತಡಕ್ಕೆ ಬಂತು,
ಪರ್ಮಿಷನ್ ಕೊಟ್ಟಿಲ್ಲ ಅಂದಾಗ ಕೂಡ ಅಲ್ಲಿ ಜನ ಸೇರ್ತಾರಂದ ಮೇಲೆ ಕೂಡ ಅದನ್ನು ಕ್ರಮ ವಹಿಸ್ಬೇಕಾಗಿತ್ತು.
ಟೈಮ್ ಬೇಕು.
ಅದು ನೀನು ಜನ ಹೋಗೋದನ್ನು ತಡಿಬೇಕಾಗಿತ್ತು. ಅವರು ಪರ್ಮಿಷನ್ ಕೊಟ್ಟಿಲ್ಲ ಅಂದಮೇಲೆ
ಅಲ್ಲ ಸರ್, ತರಾತುರಿ ಏನಿತ್ತು ಅಂತ ಸರ್?
ಎಲ್ಲೋ ರಾಜಕಾರಣಿಗಳ ಒತ್ತಡಕ್ಕೆ ಮಣಿದ್ರು.
ಯಾರು ಹೇಳಿದರು?
ಇಲ್ಲ, ಈಗ ಹೇಳ್ತಾರೆ ಅಲ್ಲ, DCM
ರಾಜಕಾರಣಿ ಒತ್ತಡ ಮಾಡಿದ್ದಾರೆ ಅಂತ ಯಾರು ಹೇಳಿದರು?
ಮುಖ್ಯಮಂತ್ರಿಗಳೇ ಒತ್ತಡ ಮಾಡಿದ್ದಾರೆ.
ಒತ್ತಾಯ ಮಾಡಿದ್ರು ಮತ್ತೆ ಗೋವಿಂದರಾಜನ್ ತೆಗೆದಿದ್ದು ಯಾಕಂತ
ಒತ್ತಾಯ ಮಾಡಿದಾರಂತ ಯಾರು ಸ್ಟೇಟ್ಮೆಂಟ್ ಕೊಟ್ಟಾರ?
ಯಾಕೆ ಸರ್ ಗೋವಿಂದರಾಜ್ ಅವ್ರ ತಲೆದಂಡ ಆಗಿದ್ದು ಯಾಕೆ?
ಇವತ್ತು ನೋಡಿ, ಒಂದೇಳ ಅವ್ರ ತಲೆದಂಡ ಇವ್ರ ತಲೆದಂಡ ಅಲ್ಲ. ಈಗ ಆ ಕ್ರಮ ಆ ರೀತಿ ಮತ್ತೆ ಕೂಡ ರಿಪೀಟ್ ಆಗಬಾರ್ದು ಅಂದ್ರೆ ಈಗ ಸರ್ಕಾರ ಏನು ಕ್ರಮ ತೆಗೆದುಕೊಳ್ಬೇಕು? ಆ್ಯಕ್ಷನ್ ತಗೊಳ್ಳಲ್ಲ ಅಂದರೆ ಯಾರ ಮೇಲೆ ಆ್ಯಕ್ಷನ್ ತಗೋಬೇಕು? ಈ ಕಮಿಷನರ್ ಆದಮೇಲೆ ಇಷ್ಟು ಇಷ್ಟು ಜನ ಸೇರ್ತಾರೆ, ಇಷ್ಟು ಟ್ರೆಂಡ್ ಇದೆ, ಇಷ್ಟು ಕ್ರೇಜ್ ಇದೆ ಹುಡುಗರಲ್ಲಿ ಅಂದರೆ ಜನ ಸೇರ್ತಾರೆ, ಅದು ಸಹಜವಾಗಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಪೊಲೀಸ್ ಇಲಾಖೆ ಆಗಲಿ ಕಮಿಷನರ್ ಆಗಲಿ ಅದಕ್ಕೆ ಮುಂಜಾಗ್ರತಾ ಕ್ರಮ ತಗೋಬೇಕಾಗಿತ್ತು.
ಸ್ವಲ್ಪ ವೈಫಲ್ಯ ಆಗಿದೆ ಅಂತೀರಿ ಸರ್ ಹಾಗಾದ್ರೆ ಪೊಲೀಸ್ ಇಲಾಖೆಯದ್ದು?
ನೀವು ಕಮಿಷನರ್ ಮತ್ತೆ ಅದಕ್ಕೆ ಅವ್ರು ಆ್ಯಕ್ಷನ್ ತಗೊಂಡಿದ್ದು, ಎದಕ್ಕೆ ಆ್ಯಕ್ಷನ್ ತಗೊಂಡಿದ್ದಾರೆ? ಸರ್ಕಾರ ಯಾಕೆ ಆ್ಯಕ್ಷನ್ ತಗೊಂಡಿದ್ದಾರೆ ಅವ್ರ ಮೇಲೆ? ಅವ್ರು ಮುಂಜಾಗ್ರತಾ ಕ್ರಮ ವಹಿಸಿಲ್ಲ ಅಂದ ಕಾಲಿಗೆ ಆ್ಯಕ್ಷನ್ ತಗೊಂಡಿದ್ದು.
ಸರ್ ಈಗ
ಈಗ ಯಾವಾಗಲೂ ಕೂಡ ವಿರೋಧ ಪಕ್ಷ ಕೂಡ ಈ ಮುಂಜಾಗ್ರತಾ ಕ್ರಮವನ್ನು ವಹಿಸಿ ಸರ್ಕಾರ ಇಷ್ಟು ಸೀರಿಯಸ್ ಆಗಿ ತಗೊಂಡಿದ್ದ ಘಟನೆಯನ್ನು ಸ್ವಾಗತಿಸಬೇಕಾಗಿತ್ತು. ವಿರೋಧ ಪಕ್ಷ ಕೂಡ ಸ್ವಾಗತಿಸಬೇಕು, ಸರ್ಕಾರಕ್ಕೆ ಸಪೋರ್ಟ್ ಮಾಡಬೇಕು, ಕ್ರಮ ಜರುಗಿಸಬೇಕು. ತನಿಖೆಗೆ ಆದೇಶ ಮಾಡಿದ್ದಾರೆ.
ಈ ಟ್ರೆಂಡ್ ಅನ್ನ ಬಳಕೆ ಮಾಡ್ಕೊಳ್ಳಿಕ್ಕೆ ತರಾತುರಿಯಾಗಿ ಕಾರ್ಯಕ್ರಮ ಆಯೋಜನೆ ಆಯ್ತು ಅಂತ
ಜನ ಬಳಕೆ ಮಾಡೋದಲ್ಲ, ಅಲ್ಲಿ ಸರ್ಕಾರ ಕೂಡ ಹೋಗದೇ ಇದ್ರು ಕೂಡ ಅಲ್ಲಿ ಉತ್ಸು ಮತ್ತು ಎಲ್ಲ ಜನ ಸೇರ್ತಾ ಇದ್ರು. ಈಗ ಯಾರು ಕೂಡ ಇದು ಪ್ರಾಯೋಗಿಕ ಕಾರ್ಯಕ್ರಮ ಅಲ್ಲ. ಜನ ಸೇರ್ತಕ್ಕಂಥದ್ದು, ಜನರಲ್ಲಿ ಅಷ್ಟು ಉತ್ಸಾಹ ಇತ್ತು ಅವತ್ತು. ಅದು ಗೊತ್ತಿದ್ದು ಇಲಾಖೆ ಅವರು ಕಮಿಷನರ್ ಆಗಲಿ ಮುಂಜಾಗ್ರತಾ ಕ್ರಮ ವಹಿಸಬೇಕಾಗಿತ್ತು. ಅದಕ್ಕೆ ಅದು ತಪ್ಪಾಗಿದೆ, ಅಲ್ಲಿ ಅವರು ಕ್ರಮ ವಹಿಸಿದ್ದಾರೆ.
ಎಲ್ಲೋ ಸರ್ಕಾರ ಇದನ್ನ ಮೈಲೇಜ್ ತೊಗೊಳಕ್ ಹೋಯ್ತು.
ಸರ್, ಈಗ ಅಂದ್ರೆ ಜನಪ್ರತಿನಿಧಿಗಳ ಮಕ್ಕಳಿಗೆ ಮೊಮ್ಮಕ್ಕಳಿಗೆ
ಯಾವುದು
ಇದನ್ನ
ಫೋಟೋ ಸೆಷನ್ಗೆ ಆ ಕಾರ್ಯಕ್ರಮ ಮಾಡಿದ್ರು ಅನ್ನೋದು ಇದು ಸರ್ ಬಿಜೆಪಿ ಹೇಳ್ತಾರೆ ಸರ್.
ಇವೆಲ್ಲ ಇಂಥ ಸಣ್ಣತನದ ಹೇಳಿಕೆಗಳನ್ನು ಕೊಡಬಾರ್ದು. ಇವತ್ತು 11 ಜನ ಇವತ್ತು ತಂದೆ ತಾಯಿಗಳು ನೋವಲ್ಲಿದ್ದಾರೆ. ಅವ್ರಿಗೆ ಅದಕ್ಕೆ ಸರ್ಕಾರ ಅದಕ್ಕೆ ಸೀರಿಯಸ್ ಆಗಿ ಆ್ಯಕ್ಷನ್ ತಗೊಂತ ಇದೆ. ಅಂಥದ್ರಲ್ಲಿ ಫೋಟೋ ಸೆಷನ್ ಮಾಡಿದರು ಇಂಥವೆಲ್ಲ ಕೊಡೋದ್ರಿಂದ ಇದು ಭಾಳ ಜನತೆ ನೋವಾಗುತ್ತೆ.
ಇವತ್ತು 11 ಜನ ತಂದೆ ತಾಯಿಗಳು ಇವತ್ತು ಎಷ್ಟು ಕಣ್ಣೀರು ತೆಗಿತಿದ್ದಾರೆ. ಇವತ್ತು ರಾಜ್ಯನೇ ಇವತ್ತು ಸಂಭ್ರಮಿಸೋ ಹೊತ್ನಾಗ ಆ ಘಟನೆ ನಡೆದ ಮೇಲೆ ಯಾರೂ ಕೂಡ ಒಂದು ಸಿಂಗಲ್ ಪೋಸ್ಟ್ ಕೂಡ ಇವತ್ತು ಆರ್.ಸಿ.ಬಿ ಬಗ್ಗೆ ಅಥವಾ ವಿಜಯೋತ್ಸವನ ಆಚರಣೆ ಮಾಡಿಲ್ಲ ಎಲ್ಲಿ ಕೂಡ. ಅದು ಅಷ್ಟೊಂದು ನೋವಾಗಿದೆ. ಅಂಥದ್ರಲ್ಲಿ ಸಣ್ಣತನಕ್ಕೆ ಮಾತಾಡಬಾರ್ದು. ಫೋಟೋ ಸೆಷನ್ಗೆ ಮಾಡಿದರು, ಇದಕ್ಕೆ ಮಾಡಿದರು, ಅದಕ್ಕೆ ಮಾಡಿದರು, ಅದು ಜನ ಫೋಟೋ ಸೆಷನ್ಗೆ ಸೇರ್ತಾರೆ, ಅಭಿಮಾನಕ್ಕೆ ಸೇರ್ತಾರೆ ಜನ ಅಲ್ಲಿ.
ಸರ್, ಈಗ ಅಂದ್ರೆ ಕಮಿಷನರ್ ಅವರ ಸಸ್ಪೆನ್ಷನ್ ತಾವು ಸಮರ್ಥನೆ ಮಾಡ್ಕೊಳ್ತೀರಿ ಸರ್?
ಹೆಮ್ಮೆ ವಿಚಾರ.
ಖಂಡಿತವಾಗಿ ಸಮರ್ಥನೆ ಮಾಡೋದಲ್ಲ, ಹಂಗೆ ಆ್ಯಕ್ಷನ್ ತೊಗೋಬೇಕು ಕೂಡ. ಆದರೆ BJP ಅವ್ರು ತಗೋಬಾರ್ದಂತ ಯಾರನ್ನ ಈಗ ಅವ್ರನ್ನ ಕಮಿಷನರ್ನ ಆ್ಯಕ್ಷನ್ ಸರ್ಕಾರ ಅದ್ರ ಮೇಲೆ ಕ್ರಮ ವಹಿಸಬಾರ್ದಿತ್ತು.
ಹೌದು ಸರ್. ಅಂದ್ರೆ ಅಮಾಯಕರನ್ನ ತಲೆದಂಡ ಮಾಡಿದ್ರು ಅಂತ ಸರ್.
ಅರ ವಿರೋಧ ಪಕ್ಷದ ಒತ್ತಾಯ ಏನು, ಯಾವುದೇ ಕ್ರಮ ವಹಿಸಬಾರ್ದಾಗಿತ್ತು, ಹಂಗೆ ಬಿಟ್ಟು ಬಿಡ್ಬೇಕಿತ್ತಂತನ ಅವ್ರದ್ದು ವಾದ.
ಸರ್, ಅಂದ್ರೆ A1 ಆರೋಪಿ ಮುಖ್ಯಮಂತ್ರಿ ಸರ್, A1 ಆರೋಪಿ ಮುಖ್ಯಮಂತ್ರಿ, A1 ಮುಖ್ಯಮಂತ್ರಿ ಅವರು, ಎರಡನೇದು A2 DKಶಿ ಅವರು, ಮೂರನೇದು ಪರಮ್ ಅವರು ಅಂತ ಸರ್.
ಎಲ್ಲವಕ್ಕೂ ಎಲ್ಲ ಘಟನೆಗಳು ಮುಖ್ಯಮಂತ್ರಿಗಳೇ, ಎಲ್ಲ ಘಟನೆಗಳು ಹೋಮ್ ಮಿನಿಸ್ಟ್ರೇ, ಎಲ್ಲ ಘಟನೆಗಳು ಪ್ರಧಾನಮಂತ್ರಿಗಳೇ ಹೊಣೆ ಆಗಲ್ಲ. ಯಾರ್ಯಾರು ನಿಭಾಯಿಸ್ಬೇಕು ಅವ್ರ ಜವಾಬ್ದಾರಿ ಅವ್ರು ನಿಭಾಯಿಸ್ಬೇಕು, ನಿಭಾಯಿಸ್ತಿದ್ರು ಕ್ರಮ ತಗೋತಾರೆ.
Okay.
ಶೋಕಾಚರಣೆಯಲ್ಲಿ ಅಂತ್ಯಗೊಂಡು ಎಲ್ಲ ವಿಶೇಷವಾಗಿ ಯುವಕ ಮಿತ್ರರು ಬಹಳಷ್ಟು ವರ್ಷಗಳ ನಂತರ ನಮ್ಮ ಆರ್.ಸಿ.ಬಿ ತಂಡ IPL cup ಅನ್ನು ಗೆದ್ದೊತ್ನಾಗ ವಿಜಯೋತ್ಸವದಲ್ಲಿ ಅತಿ ಉತ್ಸುಕತೆಯಿಂದ ಭಾಗವಹಿಸಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರಿಂದ ಜನದಟ್ಟಣೆಯಿಂದ ಕಾಲ್ತುಳಿತಕ್ಕೊಳಗಾಗಿ ಸುಮಾರು 11 ಜನ, 11 ಹೊತ್ತು ಯುವಕರು ಸಹೋದರರು ಹಸು ನೀಗಿದ್ದಾರೆ. ಅದು ಬಹಳ ನೋವಿನ ಸಂಗತಿ. ಎಷ್ಟು ರಾಜ್ಯ ದೇಶ ಖುಷಿ ಪಡ್ತಿತ್ತೋ ಅದ್ರ ಎರಡಷ್ಟು ಆ ಘಟನೆ ನಡೆದ ಮ್ಯಾಗ ದುಃಖತಸ್ಥವಾಗಿ ಶೋಕಾಚರಣೆಯಲ್ಲಿ ಮುಳುಗ್ತೇವೆ ಅನ್ನೋದು ಬಹಳ ನೋವಿನ ಸಂಗತಿ. ಅದು ಆಗಬಾರ್ದಿತ್ತು. ಅದಕ್ಕೆ ಇವತ್ತು ಎಲ್ಲರೂ ಕೂಡ ಆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡೋಣ. ಆ ಕುಟುಂಬಕ್ಕೆ ತಡ್ಕಂತ ಶಕ್ತಿಯನ್ನು ಕೊಡಲಿ, ಆ ಹಸು ನೀಗಿದಂತ ಎಲ್ಲರಿಗೂ ಕೂಡ ಆತ್ಮಕ್ಕೆ ಶಾಂತಿಯನ್ನು ನೀಡಲಿ ಅಂತೇಳಿ ಇವತ್ತು ಎಲ್ಲರೂ ಕೂಡ, ಎಲ್ಲ ಯುವಕ ಮಿತ್ರರು ಎಲ್ಲರೂ ಕೂಡ ಇವತ್ತು ಮೇಣಬತ್ತಿಯನ್ನು ಹಚ್ಚುವ ಮೂಲಕ, ಮೌನಾಚರಣೆ ಮೂಲಕ ನಾವು ಅವರ ಆತ್ಮಕ್ಕೆ ಶಾಂತಿಯನ್ನ ಕೋರ್ತಾ ಇದ್ದೇವೆ.
ಲೋಕಸಭಾ ಸದಸ್ಯರಾದ ಸನ್ಮಾನ್ಯ ಶ್ರೀ ರಾಜಶೇಖರ್ ಹಿಟ್ನಾಳ್ ಅವರಿಗೆ ಧನ್ಯವಾದಗಳು. ಮಾತಾಡ್ತೀರಾ?